ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲದವರಿಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಯಾರಿಗೆಲ್ಲ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅವರೆಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಒಂದು ಕಂತಿನ ಹಣ ಕೂಡ ಅನ್ನಭಾಗ್ಯ ಯೋಜನೆ ಹಣ ನಿಮ್ಗೆ ಏನಾದ್ರು ಬರ್ದೇ ಇದ್ರು ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಯಾಕೆ ಅಂದ್ರೆ ತುಂಬಾ ಜನ ಅನ್ಕೊಂಡಿರ್ತೀರಾ ಏಪ್ರಿಲ್ ತಿಂಗಳ ಹಣ ನಿಮಗ್ ಮಾತ್ರ ಬಂದಿಲ್ವಾ ಅಥವಾ ಎಲ್ಲರಿಗೂ ಕೂಡ ಬಂದಿದ್ಯೋ, ಸೊ ಯಾಕೆ ಬಂದಿಲ್ಲ ಅನ್ನೋದು ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಒಂದು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ ಸ್ನೇಹಿತರೆ ಇಲ್ಲಿ. ಸೊ ಅನ್ನಭಾಗ್ಯ ಯೋಜನೆಯ ಒಂದು ಕಂತಿನ ಹಣವನ್ನ ಪಡೆದೇ ಇದ್ದವರು ಕೂಡ ನೀವು ಸೊ ಒಂದು ಕಂಪ್ಲೇಂಟ್ ಅನ್ನ ಕೊಡ್ಬೇಕಾಗತ್ತೆ. ನಿಮ್ಮ ಊರಿನಲ್ಲಿರುವಂತಹ ಫುಡ್ ಆಫೀಸ್ಗೆ ಹೋಗಿ ನೀವು ಕಂಪ್ಲೇಂಟ್ ಅನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ನಮ್ಗೆ ಒಂದು ಕಂತಿನ ಹಣ ಅನ್ನಭಾಗ್ಯದ್ದು ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವಾಗ ನಿಮ್ಗೆ ಅವರು ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ಸೊ ನೆಕ್ಸ್ಟ್ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ. ಇಲ್ಲಿ 10ನೇ ಕಂತಿನ ಅಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ 10ನೇ ಕಂತಿನ ಹಣ ಬಂದಾಯ್ತು. ಅನ್ನಭಾಗ್ಯ ಯೋಜನೆ ಹಣ ಯಾಕೆ ಡಿಲೇ ಆಗ್ತಾ ಇದೆ, ಇನ್ನು ಏಪ್ರಿಲ್ ತಿಂಗಳಿನ ಹಣ ಬಂದಿಲ್ಲ, ಎಷ್ಟೋ ಜನರಿಗೆ 2-3 ಕಂತಿನ ಹಣ ಅನ್ನಭಾಗ್ಯ ಪೆಂಡಿಂಗ್ ಇದೆ, ಯಾವ ಕಾರಣಕ್ಕೆ ಬಂದಿಲ್ಲ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಫಸ್ಟ್ ನಾನು ನಿಮ್ಗೆ ಹೇಳೋದಾದ್ರೆ ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ಕಂತಿನ ಹಣ ಇನ್ನೂ ಕೂಡ ನಿಮಗ್ ಮಾತ್ರ ಅಲ್ಲ ಸ್ನೇಹಿತರೆ. ಸೊ ಇಲ್ಲಿ ಯಾರಿಗೂ ಕೂಡ ಏಪ್ರಿಲ್ ಕಂತಿನ ಅನ್ನಭಾಗ್ಯ ಯೋಜನೆ ಹಣ ಯಾರಿಗೂ ಕೂಡ ಜಮಾ ಆಗಿಲ್ಲ. ಸೊ ನಿಮಗ್ ಮಾತ್ರ ಬಂದಿಲ್ಲ ಅಂತ ನೀವು ಕನ್ಫ್ಯೂಸ್ ಆಗಕ್ ಹೋಗ್ಬೇಡಿ. ಸೊ ಯಾರಿಗೂ ಕೂಡ ಏಪ್ರಿಲ್ ತಿಂಗಳಿನ ಹಣ ಇನ್ನೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿಲ್ಲ. ಇಲ್ಲಿ ಒಂದು ಕಂತಿನ ಅನ್ನಭಾಗ್ಯ ಯೋಜನೆ ಹಣವನ್ನ ಪಡಿದೇ ಇದ್ದವರು, ಈಗ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇದ್ದೀರಾ, ಬಟ್ ಅನ್ನಭಾಗ್ಯ ಯೋಜನೆ ಹಣವನ್ನ ಪಡಿದೇ ಇದ್ದವರು ಸೊ ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಫುಡ್ ಆಫೀಸ್ ಇರುತ್ತಲ್ವಾ, ಫುಡ್ ಆಫೀಸಿಗೆ ಹೋಗಿ ನೀವು ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ. ಏನಂತಂದ್ರೆ ಸೊ ಇಲ್ಲಿ ನಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬರ್ತಾ ಇಲ್ಲ ಅಂತ ನೀವು ಕಂಪ್ಲೇಂಟ್ ಕೊಟ್ರೆ ಸೊ ಫುಡ್ ಆಫೀಸರು ಆ ಕಂಪ್ಲೇಂಟ್ ನ ರಿಸೀವ್ ಮಾಡ್ತಾರೆ. ಸೊ ನೆಕ್ಸ್ಟ್ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣವು ಕೂಡ ಕ್ರೆಡಿಟ್ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಯಾರಿಗೆ ಒಂದು ಕಂತಿನ ಹಣ ಬರ್ದೇ ಇರ್ತಾರಲ್ವ ಅವ್ರು ಮಾತ್ರ ಫುಡ್ ಆಫೀಸಿಗೆ ಹೋಗಿ ಕಂಪ್ಲೇಂಟ್ ನ ಕೊಡ್ಬೇಕು. ಹಾಗೇನೆ ಇನ್ನೊಂದು ಡೌಟ್ ಇರುವಂತದ್ದು, ಕೆಲವರಿಗೆ ಅನ್ನಭಾಗ್ಯ ಯೋಜನೆ ಹಣ ಪೂರ್ತಿಯಾಗಿ ಬಂದಿದೆ, ಒಂದು 2 ಕಂತಿನ ಹಣ ಪೆಂಡಿಂಗ್ ಇದೆ. ಸೊ ಅನ್ನಭಾಗ್ಯ ಯೋಜನೆ ಹಣ ನಾವೇನಾದ್ರೂ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಖಂಡಿತ ಇಲ್ಲಿ ನಾನು ಹೇಳ್ತಾ ಇರುವಂತದ್ದು ಸ್ನೇಹಿತರಲ್ಲಿ, ಒಂದು ಕಂತಿನ ಅನ್ನಭಾಗ್ಯ ಯೋಜನೆ ಹಣವನ್ನ ಯಾರು ಪಡೆದಿರಲ್ಲ ಅವ್ರು ಮಾತ್ರ ಹೋಗಿ ಫುಡ್ ಆಫೀಸಲ್ಲಿ ಕಂಪ್ಲೇಂಟ್ ನ ಕೊಡ್ಬೇಕಾಗತ್ತೆ. ಸೊ ಈಗ ಆಲ್ರೆಡಿ ನೀವು 1, 2, 3 ಕಂತಿಂದ ಅನ್ನಭಾಗ್ಯ ಯೋಜನೆ ಹಣವನ್ನ ಪಡೆದಿರ್ತೀರಾ, ಬಟ್ ನಿಮ್ಗೆ ತದನಂತರ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂದ್ರೆ ಸೊ ಯೋಚನೆ ಮಾಡೋದ್ ಬೇಡ. ಸೊ ನಿಮ್ಗೆ ಪೆಂಡಿಂಗ್ ಇರುವಂತ ಹಣವನ್ನ ಸರ್ಕಾರದ ಕಡೆಯಿಂದ ಹಣವನ್ನ ಜಮಾ ಮಾಡ್ತಾರೆ. ಇಲ್ಲಿ ಯಾರಿಗೆ ಒಂದೂ ಕಂತಿನ ಹಣ ಬಂದಿರಲ್ಲ ನೋಡಿ, ಅವರು ಮಾತ್ರ ಹೋಗಿ ಫುಡ್ ಆಫೀಸಲ್ಲಿ ಕಂಪ್ಲೇಂಟ್ ನ ಕೊಡ್ಬೇಕಾಗತ್ತೆ ಸ್ನೇಹಿತರೆ. ಇದೊಂದು ಬಹಳ ಮುಖ್ಯವಾಗಿರುವಂತದ್ದು. ಸೊ ತುಂಬಾ ಜನ ಕನ್ಫ್ಯೂಸ್ ಆಗ್ಬಿಡ್ತೀರಾ, ಸೊ ನಮ್ಗೊಂದ್ 2-3 ತಿಂಗಳು ಬಂದ್ಬಿಡ್ತು ಆಮೇಲೆ ಬಂದಿಲ್ಲ, ನಾವು ಫುಡ್ ಆಫೀಸಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾ ಅಂತ. ಖಂಡಿತ ಇಲ್ಲ. ಸೊ ನಿಮ್ಮ ರೇಷನ್ ಕಾರ್ಡ್ ಏನಾದ್ರೂ ಆಕ್ಟಿವ್ ಅಲ್ಲಿ ಇದ್ರೆ ಸೊ ಯಾವುದೇ ರೀತಿ ಕಂಪ್ಲೇಂಟ್ ಕೊಡೋದ್ ಬೇಡ. ತುಂಬಾ ಜನ ರೇಷನ್ ಕಾರ್ಡ್ ಏನಿರುತ್ತೆ ಸೊ ಅವ್ರದ್ದು ಏನಾದ್ರು ಆಕ್ಟಿವ್ ಅಲ್ಲಿ ಇಲ್ಲ ಅಥವಾ ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂದ್ರೆ ಖಂಡಿತ ಕಂಪ್ಲೇಂಟ್ ಕೊಡಿ. ಬಟ್ ಇಲ್ಲಿ ಒಂದೂ ಕಂತಿನ ಅನ್ನಭಾಗ್ಯ ಯೋಜನೆ ಹಣವನ್ನ ಯಾರೆಲ್ಲ ಪಡೆದಿಲ್ವಾ ಅವರು ಖಂಡಿತವಾಗ್ಲೂ ಕಂಪ್ಲೇಂಟ್ ಕೊಟ್ರೆ ಫುಡ್ ಆಫೀಸಲ್ಲಿ ಹೋಗಿ ಸೊ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ. ಇಲ್ಲಿ ಏನಂದ್ರೆ ಇನ್ನೊಂದು ಬಹಳ ಮುಖ್ಯವಾಗಿರೋದು ಜನರಿಗೆ ಯಾಕೆ ಕನ್ಫ್ಯೂಸ್ ಆಗಿದೆ ಅಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 10 ಕಂತು ಹಣ ಬಿಡುಗಡೆ ಆಗೋಯ್ತು, ಸಾಕಷ್ಟು ಜನ ಇದ್ರ ಹಣವನ್ನ ಉಪಯೋಗವನ್ನ ಕೂಡ ಪಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಅನ್ನಭಾಗ್ಯ ಯೋಜನೆ ಹಣ ಲೇಟ್ ಆಗ್ತಾ ಇರೋದಕ್ಕೋಸ್ಕರ ಈ ಒಂದು ಕಾರಣ ಆಗಿರುವಂತದ್ದು. ಈಗಾಗ್ಲೇನೆ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಗ್ಬೇಕಿತ್ತು. ಅದಕ್ಕೆ ರಾಜ್ಯ ಸರ್ಕಾರದಿಂದ ಒಂದು ಒಪಿನಿಯನ್ ಕೂಡ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಸೊ ಇದಾಗ್ಲೇ ಟೆಕ್ನಿಕಲ್ ಇಶ್ಯೂ ಇಂದ ಹಣವನ್ನ ವರ್ಗಾವಣೆ ಮಾಡ್ಲಿಕ್ಕೆ ಡಿಲೇ ಆಗ್ತಾ ಇದೆ. ಸೊ ಅದು ಬಿಟ್ರೆ ಯಾವುದೇ ರೀತಿ ಇಲ್ಲ. ಸೊ ನೆಕ್ಸ್ಟ್ ಅಂದ್ರೆ ಇದೇ ತಿಂಗಳು 22 ಅಥವಾ 23ನೇ ತದನಂತರ ಸೊ ನಾವು ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ. ಸೊ ನೆಕ್ಸ್ಟ್ ಮಂತ್ 15ನೇ ತಾರೀಕು ಒಳಗಡೆನೆ ಸ್ವಲ್ಪ ಜನರಿಗೆ 50% ಜನರಿಗೆ ಈ ತಿಂಗಳು ಬರುತ್ತೆ, ಇನ್ನೊಂದು 50% ಜನರಿಗೆ ನೆಕ್ಸ್ಟ್ ಮಂತ್ ಅಲ್ಲಿ ಕ್ರೆಡಿಟ್ ಆಗತ್ತೆ ಅಂತ ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ತುಂಬಾ ಜನ ಏಪ್ರಿಲ್ ಕಂತಿಂದ ಅನ್ನಭಾಗ್ಯ ಯೋಜನೆ ಹಣ ನಮಗ್ ಬಂದಿಲ್ಲ ನಮಗ್ ಬಂದಿಲ್ಲ ಯಾಕೆ ಅಂತ ಯೋಚನೆ ಮಾಡೋರಿಗೆ ಸೊ ಇದೊಂದು ಕ್ಲಾರಿಟಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ನೂ ಕೂಡ ಯಾರಿಗೂ ಏಪ್ರಿಲ್ ಕಂತಿನ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿಲ್ಲ, ಇದೊಂದು ಕ್ಲಿಯರ್ ಆಗಿರುವಂತ ವಿಚಾರ. ಸೊ ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಕೇಳ್ಬೋದು ನೀವು. ಸೊ ಗೃಹಲಕ್ಷ್ಮಿ ಯೋಜನೆ 10 ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ 11ನೇ ಕಂತಿನ ಹಣ ನಮಗಿನ್ನೂ ಯಾಕೆ ಜಮಾ ಆಗಿಲ್ಲ, ಸೊ ನಮ್ ಖಾತೆಗೆ ಇನ್ನೂ ಬಂದಿಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ರ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಇನ್ನೂ ಕೂಡ ಯಾರಿಗೂ ಜಮಾ ಆಗಿಲ್ಲ. ಸೊ ಇದೊಂದು ಕ್ಲಾರಿಟಿ ಇರ್ಲಿ. ಯಾಕೆ ಅಂದ್ರೆ 11ನೇ ಕಂತಿನ ಹಣ ಇನ್ನೂ ಯಾರಿಗೂ ಜಮಾ ಆಗಿಲ್ಲ, 10 ಕಂತಿನ ಹಣ ಜಮಾ ಆಗಿದೆ. ತುಂಬಾ ಜನರಿಗೆ ಅಲ್ಲಿ 9 ಮತ್ತೆ 10ನೇ ಕಂತಿನ ಹಣ ಪೆಂಡಿಂಗ್ ಇರುವಂತದ್ದು ತುಂಬಾ ಜನರಿಗಿದೆ ಅಂತಾನೆ ಹೇಳ್ಬೋದು. ಪೆಂಡಿಂಗ್ ಇರೋರು ಯೋಚನೆ ಮಾಡಬೇಡಿ, ಹಣವನ್ನ ಜಮಾ ಮಾಡ್ತಾರೆ. ಸೊ ಇನ್ನು 11ನೇ ಕಂತಿನ ಹಣವನ್ನ ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಅಲ್ಲಿ ರಿಲೀಸ್ ಮಾಡ್ಬೋದು, ಎಲೆಕ್ಷನ್ ರಿಸಲ್ಟ್ ಗಿಂತ ಫಸ್ಟ್ ಅಥವಾ ಎಲೆಕ್ಷನ್ ರಿಸಲ್ಟ್ ಆದ್ಮೇಲೆ. ಸೊ ಕಾದ್ ನೋಡ್ಬೇಕು ಯಾವಾಗ ರಿಲೀಸ್ ಮಾಡ್ತಾರೆ ಅಂತ. But maybe so next month first week ಅಲ್ಲೇ ರಿಲೀಸ್ ಮಾಡ್ತಾರೆ. ಈ ಕಂತ ತಿಂಗಳಲ್ಲಿ ನೀವು ನೋಡ್ಬೋದು 10 ಕಂತಿನ ಹಣ ಆಲ್ರೆಡಿ ಜಮಾ ಆಗಿದೆ. ಸೊ ಇದರಿಂದ ಸಾಕಷ್ಟು ಉಪಯೋಗ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಕಾದ್ ನೋಡ್ಬೇಕು. ಸೊ ಇನ್ನು 11ನೇ ಕಂತಿನ ಹಣವು ಕೂಡ ಯಾರಿಗೂ ಜಮಾ ಆಗಿಲ್ಲ. ಹಾಗೆ ಏಪ್ರಿಲ್ ತಿಂಗಳಿದು ಅನ್ನಭಾಗ್ಯ ಯೋಜನೆ ಹಣವು ಕೂಡ ಜಮಾ ಆಗಿಲ್ಲ ಸ್ನೇಹಿತರೆ. ಸೊ ನೀವೇನಾದ್ರೂ ಅನ್ನಭಾಗ್ಯ ಯೋಜನೆಯ ಹಣ ಎಲ್ಲ ಕಂತಿಂದು ಹಣ ಪಡ್ಕೊಂಡಿದ್ರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ. ಹಾಗೇನೆ ನೀವೇನಾದ್ರೂ ಯಾವ ಕಂತಿನ ಅನ್ನಭಾಗ್ಯ ಯೋಜನೆ ಹಣ ಪೆಂಡಿಂಗ್ ಇದೆ, ಸೊ ಯಾವ ಕಂತಿನ ಪೆಂಡಿಂಗ್ ಇದೆ ಅನ್ನೋದನ್ನ ತಿಳಿಸ್ಕೊಡಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಯಾಕಂದ್ರೆ ಸೊ ನೀವು ಮಾಡುವ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ಕಾರಣದಿಂದ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೇನೆ ವಿಡಿಯೋನ ಶೇರ್ ಮಾಡಿ. ಸೊ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ನನ್ನ ಚಾನಲಲ್ಲಿರುವಂತಹ ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಶೇರ್ ಮಾಡಿ. ಸೊ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದುವರೆಗೂ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.